ಹಾಯ್ ಎಲ್ರಿಗೂ, welcome back to Hema Ramesh Vlogs. ಇವತ್ತೊಂದು ರೆಸಿಪಿ ವಿಡಿಯೋ ತೋರಿಸೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ನೋಡೋಣ. ಇವತ್ತು ಅಮ್ಮ ಮಾಡ್ತಾ ಇರೋದು ಒಂದು ಸಾಂಬಾರ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದಾರೆ ಹೇಗೆ ಮಾಡೋದಂತ. ಓಕೆನಾ? ಬನ್ನಿ, ನಿಮಗೆ ಆ ಸಾಂಬಾರ್ಗೆ ಏನೇನು ಐಟಮ್ಸ್ ಎಲ್ಲ ಬೇಕು ಅಂತ ಫಸ್ಟ್ ನೋಡ್ಕೊಂಬರೋಣ. ಫಸ್ಟು ಇವಾಗ ನಾವು ಮಾಡ್ತಾ ಇರೋದು ಮಡಿಕೆಯಲ್ಲಿ. ಸೊ ಇವಾಗ ಮಡಿಕೆನ ಇಟ್ಕೊಂಡಿದ್ದಾರೆ. ಏನೇನು ಬೇಕು ಐಟಮ್ಸ್ ಅಂತ ಹೇಳಮ್ಮ. ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ. ಒಣಮೆಣ್ಸಿನ್ಕಾಯಿ, ಸೋಂಪು, ಮತ್ತು ಇದು ಮೆಂತ್ಯ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಹುಣಸೆಹಣ್ಣು, ಹಾಗೆ ಇದೇನಿದು ಅರಿಶಿನ, ಉಪ್ಪು, ಸಾಂಬಾರು ಪುಡಿ, ಇದು ಸಾಸಿವೆ, ಹಾಗೆ ಬದನೆಕಾಯಿ, ಟೊಮೊಟೊ, ಆಲೂಗೆಡ್ಡೆ, ನುಗ್ಗೆಕಾಯಿ, ಇದಿಷ್ಟು.
ಸಾಂಬಾರು ಈರುಳ್ಳಿ, ಆಲೂಗಡ್ಡೆ,
ಅಮ್ಮ, ಚಿಲ್ಲಿ ಪುಡಿ ಎತ್ಕೊಂಡ್ಬಿಟ್ಟಿದ್ದೀನಿ.
ಆಲೂಗಡ್ಡೆ, ಚಿಲ್ಲಿ ಪುಡಿನ ಬೇಕು.
ಸಾಂಬಾರು ಪುಡಿ ಬೇಕಾ? ಸಾಂಬಾರು ಪುಡಿ ಹಾಗೆ ಚಿಲ್ಲಿ ಪುಡಿ. ಓಕೆನಾ? ಇದು ಸಾಂಬಾರು ಈರುಳ್ಳಿನೇ ತೊಗೋಬೇಕು. ಸೊ ಮಾಮೂಲಿ ಈರುಳ್ಳಿ ಟೇಸ್ಟ್ ಬರಲ್ಲ, ಸಾಂಬಾರು ಈರುಳ್ಳಿ ತೊಗೊಳ್ಳಿ, ಸಣ್ಣದು ಈರುಳ್ಳಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಮಡಿಕೆ ಸ್ವಲ್ಪ ಬಿಸಿ ಆದಮೇಲೆ ಆಯಿಲ್ ಹಾಕೋಬೇಕು. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೋಬೇಕಂತೆ ಸಾಂಬಾರಿಗೆ, ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೊತಾ ಇದ್ದಾರೆ. ಸಾಸಿವೆ ಜೊತೆಗೆ ಉದ್ದಿನಬೇಳೆ ಮಿಕ್ಸ್ ಮಾಡಿದ್ದಾರೆ.
ಮೆಂತ್ಯ,
ಮೆಂತ್ಯ,
ಸೋಂಪು,
ಸೋಂಪು ಕಾಳು,
ಮೆಣಸಿನ್ಕಾಯಿ,
ಒಣಮೆಣ್ಸಿನ್ಕಾಯಿ,
ಕರಿಬೇವು, ಈರುಳ್ಳಿ. ಈರುಳ್ಳಿ ಜಾಸ್ತಿ ಸ್ವಲ್ಪ ಹಾಕಬೇಕು.
ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕಂತೆ. ಅದನ್ನ ಜಜ್ಜಿಲ್ಲ, ಸಿಪ್ಪೆ ಬಿಡಿಸಿ ಹಾಗೆ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಬದನೆಕಾಯಿ ನೋಡ್ತಾ ಇದ್ದೀರಲ್ವಾ, ಇದನ್ನ ಫುಲ್ಲು ಇವಾಗ ಹೇಗಿದೆ ಉಂಡೆ ಅದೇ ಥರ ಹಾಕೋಬೇಕು. ಈ ಥರ ಪೀಸ್ ಮಾಡಿ ಒಳಗಡೆ ಏನಾದರೂ ಹೋಗಿದ್ರೆ ಅದನ್ನ ತೆಗೆದುಬಿಟ್ಟು ಹಾಕೋಬೇಕು. ಇದೇ ಥರ ಫುಲ್ ಫುಲ್ ಹಿಂಗೆ ಹಾಕೋಬೇಕು. ಬದನೆಕಾಯಿ ಹಾಕೊತಾ ಇದ್ದಾರೆ. 3 ಬದನೆಕಾಯಿನ ಯೂಸ್ ಮಾಡ್ತಾ ಇದ್ದೀವಿ ನಾವು. ಹಾಗೆ ಆಲೂಗೆಡ್ಡೆ, ಈಗ ಒಂದೇ ಆಲೂಗೆಡ್ಡೆ ಹಾಕೊಂಡಿದ್ದೀವಿ, ಸಾಕಾಗುತ್ತೆ.
ಎಣ್ಣೆಲಿ ಫ್ರೈ ಮಾಡಬೇಕು ಬದನೆಕಾಯಿ ಆಲೂಗಡ್ಡೆನ.
ಈ ಎಣ್ಗಾಯಿ ಮಾಡ್ತೀವಲ್ವಾ, ಆ ಥರ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಬದನೆಕಾಯಿ ಚೆನ್ನಾಗಿ. ಇವಾಗ ನುಗ್ಗೆಕಾಯಿ ಹಾಕೊತಾ ಇದ್ದಾರೆ. ಇದು 3 ತರಕಾರಿನೂ ಒಂದೇ ಸಲ ಹಾಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ನೀರಿಗೆ ಹುಣಸೆ ಹಣ್ಣು ನೆನ್ಸಿಟ್ಕೊಳ್ಳಿ, ಜಾಸ್ತಿ ಹಾಕ್ಬಿಡಿ, ಹುಳಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಹಾಕೊಂಡು. ಇವಾಗ ಟೊಮೊಟೊ ಹಾಕೊತಾ ಇದ್ದಾರೆ. ಒಂದ್ 2 ಟೊಮೊಟೊ ಹಾಕಿದ್ದಾರೆ. ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇದ್ದಾರೆ. ನೀವು ಪುಡಿ ಉಪ್ಪಾದ್ರೂ ಹಾಕೊಳ್ಳಿ, ಓಕೆನಾ? ಕಲ್ಲುಪ್ಪು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಫ್ರೈ ಆದ್ಮೇಲೆ ಮನೇಲಿ ಮಾಡಿರುವಂಥ ಸಾಂಬಾರ್ ಪುಡಿನ ಹಾಕೊಳ್ಳಿ. ಅಂಗಡಿದು ಯೂಸ್ ಮಾಡಬೇಡಿ, ಮನೇಲಿ ಮಾಡೋದನ್ನ ಯೂಸ್ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಜೊತೆಗೆ ಚಿಲ್ಲಿ ಪುಡಿ, ಇಲ್ಲಿ ನಾವು ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪುಡಿನ ಹಾಕೊತಾ ಇದೀವಿ. ಸಾಂಬಾರ್ ಪುಡಿ ಜಾಸ್ತಿ ನಾವು ಖಾರ ಮಾಡೋದಿಲ್ಲ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಂಡಿದ್ದೀವಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಕಪ್ಪಷ್ಟು ನೀರು.
ಈಗ 1.5 ಕಪ್ಪಷ್ಟು ನೀರು ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಕುದ್ದಾದ್ಮೇಲೆ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಇವಾಗ ಸಾಂಬಾರು ಕುದೀತಾ ಇದೆ. ಇದಕ್ಕೆ ಬೇಳೆ ಹಾಕಂಗಿಲ್ಲ, ಹಾಗೆ ಜಾಸ್ತಿ ಕೆಲಸ ಇಲ್ಲ. ಒಂದು 10 ನಿಮಿಷದಲ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ತರಕಾರಿ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಮನೇಲಿರೋ ಸಾಂಬಾರು ಪುಡಿ, ಹಾಗೆ ಚಿಲ್ಲಿ ಪುಡಿ, ಅರಿಶಿನ ಪುಡಿ, ಈ ಮೂರು ಯೂಸ್ ಮಾಡಿದ್ರೆ ಸಾಕು, ಬೇಗ ಸಾಂಬಾರಾಗುತ್ತೆ. ಟೇಸ್ಟು ನಿಜ ಹೇಳ್ತೀನಿ, ಆ ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಬಂದು ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ಹುಳಿ ಸಾಂಬಾರು ಅಂತ ಹೇಳ್ತಾರೆ ನಮ್ಮಮ್ಮ, ಅವ್ರ ಓನ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ವೈಟ್ ರೈಸ್ಗೆ ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ಕುದಿ ಬರ್ತಾ ಇದೆ. ಇದನ್ನು ಟ್ರೈ ಮಾಡುವಾಗ ನೀವು ನುಗ್ಗೆಕಾಯಿ, ಬದನೆಕಾಯಿ, ಹಾಗೆ ಆಲೂಗೆಡ್ಡೆ, ಹಾಗೆ ಕಲ್ಲುಪ್ಪು, ಹಾಗೆ ಮನೇಲಿ ಮಾಡಿರುವಂಥ ಸಾಂಬಾರು ಪುಡಿ, ಮೆಂತ್ಯ ಸ್ವಲ್ಪ, ಇದಿಷ್ಟು ಯೂಸ್ ಮಾಡಿ ಮಿಸ್ ಮಾಡದೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಸಾಂಬಾರು ಕುದೀತಾ ಇದೆ, ನೋಡೋಣ. ಇದಕ್ಕೆ ಇನ್ನೊಂದು ಮೇಯ್ನ್ ಏನಂತಂದರೆ ಈರುಳ್ಳಿ, ಸಣ್ಣ ಈರುಳ್ಳಿನ ಸಿಪ್ಪೆ ಬಿಡಿಸಿ ಹಾಗೆ ಹಾಕೊಬೇಕು. ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬಾರ್ದು. ಆ ಈರುಳ್ಳಿ ಉಂಡೆ ಉಂಡೆ ಥರನೇ ಸಿಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಸಿಗ್ತಾ ಇದೆ, ನಾನು ತೋರಿಸ್ತೀನಿ. ನನಗೆ ಮೊಡಕೆಯಲ್ಲಿ ತಿರ್ಗ್ಸೋಕ್ಕೆ ಬರ್ತಾ ಇಲ್ಲ. ಹಾಂ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ ಈರುಳ್ಳಿ, ಈ ಥರ ಉಂಡೆ ಉಂಡೆನೇ ಈರುಳ್ಳಿ ಇರಬೇಕು. ಚೆನ್ನಾಗಿ ಇದು ಕುದ್ದಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಪೂರ್ತಿ ಆಗಲಿ ನೋಡಿ. ಸಾಂಬಾರು ಕುದೀತಾ ಇದೆ. ಇವಾಗ ಹುಣಸೆಹಣ್ಣು ರಸ ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿಸಿದ್ರೆ ಸಾಂಬಾರು ಫುಲ್ ರೆಡಿ ಆಗುತ್ತೆ.
ಹಾಕ್ಬಿಟ್ಟೆ ನೋಡು.
ಹಾಕ್ಬಿಟ್ಟು ಆದ್ಮೇಲೆ ನಮ್ಮಮ್ಮ ಯಾವಾಗಲೂ ನಾನು ವಿಡಿಯೋ ಮಾಡಿದ್ರೆ ಹಿಂಗೆ ಮಾಡೋದು. ನಾ ವಿಡಿಯೋ ಮಾಡೋಕ್ಕೆ ಮುಂಚೆ ಅಮ್ಮ ಹೇಳಮ್ಮ ನನಗೆ ವಿಡಿಯೋ ಫಸ್ಟೇ ಅಂತಂದರೆ, ಹಾಕಾದ್ಮೇಲೆ ಕರೀತಾರೆ ಹೇಮಾ ಅಂತ. ಇವಾಗ ಹುಣಸೆಹಣ್ಣು ರಸ ಬಿಟ್ಟಾಗಿದೆ. ಇವಾಗ ಇನ್ನೊಂದು 5 ನಿಮಿಷ ಕುದಿಬೇಕು.
ಇವತ್ತು
ನೋಡು ಟೇಸ್ಟ್. ಏನಮ್ಮ ಇವತ್ತು
ನನ್ನ ಫೋಟೋ ಬಂದಿಲ್ಲಲ್ಲ ಅಂತ.
<laughs> ನಮ್ಮಮ್ಮ ಬಂದಿಲ್ವಂತೆ ಕ್ಯಾಮ್ರಾಗೆ ಇವತ್ತು.
ಬಾಯ್.
ಇವಾಗ ಬರ್ತಾ ಇದೆಯಾ ನೋಡು.
ಸೂಪರ್ ಆಯ್ತು.
ಸಖತ್ತಾಗಿರುತ್ತೆ ಟೇಸ್ಟ್, ಒಂದ್ಸರಿ ಟ್ರೈ ಮಾಡಿ. ಇನ್ನೊಂದು ಸ್ವಲ್ಪ ಕುದಿಬೇಕು. ಇವಾಗ ಹುಣಸೆಹಣ್ಣು ರಸ ಹಾಕಿದ್ದಾರೆ, ಇನ್ನೊಂದು ಸ್ವಲ್ಪ ಕುದಿಬೇಕು.
ಕೀಕೊಂಡೆಲ್ಲ ಎಲ್ಲೈತೆ ಎಲ್ಲ ಒರೆಸ್ಬಿಟ್ಟು ಬಾ ಈಚೆ.
ಅಮ್ಮ
ಸಜ್ಜೆಲ್ಲ ಒರೆಸು.
ನಾನು ಮಾಡೋದು ಕ್ಲೀನ್ ಮಾಡ್ಕೊ. ಮತ್ತು ನೆಕ್ಸ್ಟು ಯಾವ ರೆಸಿಪಿ ಬೇಕು ಅಂತ ಹೇಳಿ ನೀವು ಕಮೆಂಟ್ ಮಾಡಿ, ಖಂಡಿತ ಆ ರೆಸಿಪಿ ಮಾಡ್ತೀನಿ. ಇಷ್ಟು ದಿನ ನಾನ್ ವೆಜ್ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ನಾನ್ ವೆಜ್ ವೀಡಿಯೋಸ್ ಏನಿದ್ರು ಆಫ್ಟರ್ ಸಂಡೇ, ಅಂದರೆ ಈ ಕಮಿಂಗ್ ಸಂಡೇ, ಫ್ರೈಡೇ ಆದಮೇಲೆ, ಫ್ರೈಡೇ ಪೂಜೆ ಮುಗ್ದೋಗುತ್ತೆ. ಆ್ಯಂಡ್ ಸ್ಯಾಟರ್ಡೇ ನಾವು ತಿನ್ನಂಗಿಲ್ಲ. ಸಂಡೇ ಮಾಡೋಣ ನಾನ್ ವೆಜ್. ಇನ್ನು ಸಂಡೇಯಿಂದ ಆವಾಗವಾಗ ನಾನ್ ವೆಜ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಯಾವ ರೆಸಿಪಿ ಬೇಕು, ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ಲಾಗ್ಸ್ ಬೇಕು ನೀವು ಕಮೆಂಟ್ ಮಾಡಿ, ಓಕೆನಾ? ಕುತು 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 ಅಂತ ಕುದೀತಾ ಇದೆ ಸಾಂಬಾರು. ಫೈನಲ್ ಆಗಿ ಸಾಂಬಾರು ಹೇಗಾಗಿದೆ ಅಂತ ನೋಡಿ, ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಓಕೆ, ಈ ಥರ ಇದೆ. ಇವಾಗ ನೋಡಿ, ಸ್ವಲ್ಪ ಇದು ಗಟ್ಟಿಯಾಗಿರ್ಬೇಕು ಸಾಂಬಾರು, ಇಷ್ಟು ತಿಕ್ಕಾಗಿರ್ಬೇಕು ನೋಡಿ.
ತಿಳಿಯಾಗಿರಬಾರ್ದು, ಅದು ಬಸ್ಸಾರಾಗೋಗುತ್ತೆ ಮತ್ತೆ. ಸೊ ಈ ಥರ ಇರಬೇಕು ಸಾಂಬಾರು. ತರಕಾರಿ ಎಲ್ಲ ನೀಟಾಗಿ ಬೆಂದಿರಬೇಕು. ಈರುಳ್ಳಿ, ಟೊಮೊಟೊ ಪೂರ್ತಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿರ್ಬೇಕು ಪ್ರತಿಯೊಂದು. ನೋಡಿ, ಇದ್ರ ಮೇಲೆ ಸಾಂಬಾರು ಕೂತ್ಕೊಳ್ಳಲ್ಲ, ಆ ಥರ ಎಣ್ಣೆಲಿ ಫ್ರೈ ಆಗಿರ್ಬೇಕು ಇದೆಲ್ಲ, ಓಕೆನಾ? ಈ ಥರ ಫೈನಲಾಗಿ ಸಾಂಬಾರು ಈ ಥರ ಇದೆ. ಇವಾಗ ಸ್ವಲ್ಪ ಸಾಂಬಾರು ಮತ್ತು ರೈಸ್ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಮಾಡೋಣ, ಓಕೆನಾ? ಇದು ಸ್ವಲ್ಪ ಸಾಂಬಾರು ಹಾಕೊಂಡ್ಬಿಟ್ರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಫುಲ್ ಸಾಂಬಾರು ರೈಸ್ಗೆ ಹಾಕೊಳ್ಳೋ ಅಷ್ಟೇನಿಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಆ ಹುಳಿ ಖಾರ ಎಲ್ಲ ಸಖತ್ತಾಗಿರುತ್ತೆ ಸಾಂಬಾರು. ಮತ್ತು ಒಂಥರ ಡಿಫ್ರೆಂಟ್ ಟೇಸ್ಟು. ಈ ತರಕಾರಿ ನುಗ್ಗೆಕಾಯಿ ಮತ್ತು ಇದು ಮೆಂತ್ಯ ಎಲ್ಲ ಹಾಕಿರ್ತಾರಲ್ಲ, ಸೋಂಪು ಅದೆಲ್ಲ ಸಿಗ್ತಾ ಇರುತ್ತೆ, ಫ್ಲೇವರ್ ಚೆನ್ನಾಗಿದೆ. ಚೆನ್ನಾಗಿದೆ. ಬೆಳ್ಳುಳ್ಳಿ ನೋಡಿ, ಯಾವಾಗಲೂ ನಾವು ಹಿಂಗೆ ಹಿಂಗೆ ಹಾಕಿದ್ವಿ, I mean ಸಿಪ್ಪೆ ಬಿಡಿಸಿ ಹಾಕಿದ್ವಿ, ಜಜ್ಜಿಲ್ಲ. ಬೆಳ್ಳುಳ್ಳಿ ಇಷ್ಟಪಡೋರು ಇದನ್ನ ಈ ಥರ ನೋಡಿ, ಈ ಥರ ಪೀಸ್ ಆಗಿಬಿಡುತ್ತೆ, ಚೆನ್ನಾಗಿ ಬೆಂದಿರಬೇಕು. ಪೀಸ್ ಆದಮೇಲೆ ರೈಸಿಗೆ ಮಿಕ್ಸ್ ಮಾಡಿಕೊಂಡು ಸಖತ್ತಾಗಿರುತ್ತೆ. ಸೊ ಆ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ, ಓಕೆನಾ? ಓಕೆ, I hope video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತಂದರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಸ್ಟಾಗ್ರಾಮಲ್ಲೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡ್ತಿದ್ದೀರಾ. ಯೂಟ್ಯೂಬ್ಗೆ ಟೈಮ್ ನನಗೆ ಕೊಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ವಲ್ಪ ನಂದು ಆಫೀಸ್ ಕೆಲಸಗಳು ನೋಡ್ಕೋಬೇಕು, ಹಾಗೆ ವಿಡಿಯೋ ಪ್ರಮೋಷನ್ ವಿಡಿಯೋ ಎಲ್ಲ ನೋಡ್ಕೋಬೇಕು. ಹಾಗಾಗಿ ನನಗೆ ಟೈಮ್ ಸಿಗ್ತಾಯಿಲ್ಲ. ನಾನು ಅನ್ಕೊತೀನಿ ಡೈಲಿ ಒಂದೊಂದು ವಿಡಿಯೋಸ್ ಹಾಕಬೇಕು ಅಂತ, ಬಟ್ ಹಾಕ್ತಾ ಇಲ್ಲ ಅದು. ಸೊ ಆದರೂ ನಾನು ಟ್ರೈ ಮಾಡ್ತೀನಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ಆ್ಯಂಡ್ ಈ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, love you all, bye bye.